ಮಣ್ಣು ಆಡಿ ಆಡಿ ಕಲಿಸ್ಯಾರ.
ಹೌದೌದ್ರಿಪ್ಪ.
ಅದು ಸರಿಯಾಗಿ ಮ್ಯಾಚಿಂಗ್ ಆಗಿಲ್ಲ ಅದಕ್ಕೆ.
ಹಾ. ಹೌದೌದ್ರಿಪ್ಪ.
ಹೌದಲ್ಲ?
ಹತ್.
ಕಾಮಗ ನೀರು ಹಾಕಿ ಹದ ಮಾಡಿ ಇದು ಮಾಡಿಲ್ಲ.
ಹೌದೌದ್ರಿಪ್ಪ.
ಹೌದಲ್ಲ? ಹೊರ ಬರಲೈತಿ.
ಹೌದೌದ್ರಿ.
ಚೋನಾಪ್ ಮಾಸ್ತರ್ ಹೇಳ್ತಾನ, ಚೋನಾಪ್ ಮಾಸ್ತರ್.
ಏನಂತ ಹೇಳ್ರಪ್ಪ ಮಾಸ್ತರ್ಗಳ?
ನೀ ಏನೋ ಮಾಡು, ಏನೋ ಮಾತಾಡು.
ಹಾ ಹಾ.
ನೋಡಲ್ಲ, ನೀ ಇರುವಂತದ್ದು ಬುಕ್ನಾಗಿರ್ಬೇಕ.
ಹತ್. ಹೌದೌದ್ರಿಪ್ಪ.
ಲೌಕಿಕ ಮಾತಾಡ್ರ ನನಗೆ ಹತ್ತು ಬರ್ತಾವ. ನಾನು ನೂರು ಮಾತಾಡ್ತೀನಿ, ಹತ್ತು ಮಾತಾಡ್ರ.
ಹೌದ್ರಿಪ್ಪ. ಆಹಾ.
ಹೌದಲ್ಲ?
ಹತ್.
ಬರೇ ಲೌಕಿಕ.
ಹೌದಲ್ಲ?
ಹತ್.
ನೀ ಹೇಳಿಲ್ಲಿ.
ಹಾ.
ಹೌದಲ್ಲ?
ಹತ್.
ಈ ಲಕ್ಷ್ಮೀ ದೇವ್ರ ಗುಡಿ ಕಟ್ಟ್ಯಾರು.
ಆಹಾ.
ಆರತಿ ಹಿಡ್ಕೊಂಡು ನಮ್ಮೊಂದು ನಮ್ಮ ಹೆಣ್ಮಕ್ಳು ಬಂದರ ಅಂತ ಹೇಳಿದೀನಿ.
ಹಾ. ಹೌದೌದ್ರಿಪ್ಪ, ಯಾರು?
ಹೇಳ್ಯಾರಲ್ಲ?
ಹಾ.
ಅದಕ್ಕ ಈ ಗುಡಿ ಕಟ್ಟುಗುತ್ತ ಮೊದಲ ಪಾಯ ಉಗದವ್ರು ಯಾರ?
ಎದಕ್ರಿಪ್ಪ? ಯಾರ?
ಹ.
ಹತ್.
ಪಾಯ ತರ ಗುದ್ಲಿ ಮೇಲೆ ಹಾಕ್ಯವ್ರ ಯಾರ?
ಹೌದೌದ್ರಿಪ್ಪ.
ಈ ಪಾಯ ತೆಗಿತಾಗ ಬಸವನ ದಾಸ ಬಂದಾರ ಇಲ್ಲಿ.
ಆಹಾ.
ಗೋತಿ.
ಹತ್.
ಯಾರ ಗಣಸರು ಬಂದಾರ ಇಲ್ಲಿ?
ಅರಸರು ಬಂದಾರ ಇಲ್ಲಿ.
ಹೌದಲ್ಲ? ಆ ಪಾಯ ತೆಗದ ಕಲ್ಲು ಜೋಡಿಸಿ, ಗೌಡ್ಯ ಬಂದ, ನಮ್ ಗಣಸು ಬಂದ, ಕಲ್ಲು ಜೋಡಿಸಿ ಹಾ ಮಾಡಿ ಮಲ್ತ ಹಿಂದ ಅದಕ್ ಸುಣ್ಣ ಕುಕ್ ಮೇಲೆ ಹಚ್ಚಿ ಮಲ್ತ.
ಹತ್. ಕಟ್ಟಿದ ಗುಡಿ ಅದ. ಹತ್. ಹ.
ಆವಾಗ ನಿಮ್ಮ ಹೆಣ್ಮಗಳ ಆರತಿ ತಗೊಂಬಂದಾಳ.
ಅವಾಗ ನಿಮ್ ಹೆಣ್ಮಗಳ ಆರತಿ ತಗೊಂಬಂದಾಳ.
ಹೌದಲ್ಲ?
ಸುಳ್ಳ ಡಬ್ಬಿ ಬಡ್ದು ಗುಬ್ಬಿ ಹಬ್ಸಿ ವ್ಯವಹಾರ ಮಾಡಾಗಿತ್ರಿ.
ಹೌದೌದ್ರಿ.
ಹೌದಲ್ಲ?
ಹತ್.
ಇವ್ನಿದ ಯಾಕಂದ್ರ ಅಲ್ಲಿ ಹೋಗಿ ದಿವಸ ಬೆಲ್ಲ ಆಡ್ತಾನ. ಹಿಂಗ್ ತಿರುಗುದು, ಹಿಂಗ್ ತಿರುಗುದು, ಹಂಗ ನಡೆಯಂಗಿಲ್ಲ.
ಹಾ. ಹೌದ್ರಿಪ್ಪ.
ಅವ್ರ ನನಗೆ ಏನ್ ಮಾಡ್ರು?
ಹತ್.
ಈ ಗುಡಿ ಕಟ್ಟಿ ಅವ್ರು ನಮ್ ಗಣಸರ ಮೊದಲ.
ಹಾ ಹಾ.
ಹೌದಲ್ಲ?
ಹೌದೌದ್ರಿಪ್ಪ.
ಗುಡಿ ಕಟ್ಟಿ ಮೂರ್ತಿ ಕುಡಿಸಿ ಮಲತ್ತ.
ಹಾ.
ಹೌದಲ್ಲ?
ಹತ್.
ಅದಕ್ಕ ಎದೆ ಅಡಿಕೆ ಉಡಿ ತುಂಬಲ್ತ. ಅವಾಗ ನಿಮ್ಮ ಆರ್ತಿ ತುಂಬ ಹೆಣ್ಮಕ್ಳು ಬಂದಾರ. ಗುಡಿ ಕಟ್ಟವ್ರು ಯಾರು?
ಆ ನಂತರ ನಿಮ್ಮ ಹೆಣ್ಮಗಳ ಬಂದಳ.
ಯಾರು ಯಾರ?
ಹೌದಲ್ಲ?
ಹತ್.
ಅದಕ್ಕೆ ಮತ್ತೆ ಹೇಳ್ತಾನ ಚೋನಪ್ಪ ಮಾಸ್ತರ್ ಇವ.
ಏನಂತ ಹೇಳ್ತಾರಪ್ಪ?
ಏ ಬಾಳ ಹೇಳ್ತ.
ಹಾ.
ನಾನು ಜೋಡಿ ಯಾರೂ ಆಗಿಲ್ಲ.
ಹತ್.
ಗಂಡ ಮಕ್ಕಳಿನ ಬಂದ್ರೆ ಒಟ್ಟ ಬಿಡ ಅಂತ ಹೇಳ್ತಾನ ನಾವು.
ಹಾ ಹಾ ಹಾ.
ಹೌದಲ್ಲ?
ಹೌದ್ರಪ್ಪ.
ಗಂಡಸರು ಇಲ್ಲ, ನಿಮ್ಮ ಯಾವಾರ ಇಲ್ಲ.
ಇಲ್ಲ.
ಮತ್ ಹೇಳ್ತಾನೋ, ಮನ್ಯಾಗ ಹೆಣ್ಮಕ್ಳು ಇದ್ರ ಮನಿ ಚಂದತ್ತ.
ಹಾ. ಹಾ ಹಾ.
ಅದ ಶಾಸ್ತ್ರ ಐತಿ, ಅದನ್ನ ಅನ್ನ ಕಲ್ಕೊ ಮೊದಲ.
ಹೇಳೋ ಶಾಸ್ತ್ರ ತಿನ್ನೋದು ಬದ್ನಿಕಾಯಿ.
ಹೌದಲ್ಲ?
ಹತ್.
ಹೆಣ್ಮಕ್ಳಿದ್ರ ಮನಿ ಚಂದ, ಗಂಡ ಮಕ್ಳಿದ್ರ ಹೊಲ ಚಂದ ಅಂತ ಹೇಳ್ಯಾರ.
ಹಾ ಹಾ. ಹೌದೌದ್ರಪ್ಪ.
ಹೌದಲ್ಲ?
ಹಾ ಹಾ.
ನಿನ್ನೆ ಅವ್ರ ಹಂಗ್ ಮಾಡಕ್ ಬರೋಂಗಿಲ್ಲ, ಅಕ್ಕಿ ಅವ್ರ ಹಂಗ್ ಮಾಡಕ್ ಬರೋಂಗಿಲ್ಲ.
ಹಾ.
ಹಿಂಗ ಅವ್ರ ನಾವು.
ಹೌದೌದ್ರಪ್ಪ.
ನೀ ಮನಿ ಚಂದ ಅಂದ್ರ ನೀ ಅಡಿಗೆ ಮಾಡ್ತಿ ಎಲ್ಲ ನಮ್ಮ ಗಣಸ್ಥಾನ ಕೊಟ್ಟಾಗ ನೀ ಮಾಡಕ್ಕೆ ಅಡಿಗೆ.
ಹಾ. ಹತ್. ಹೌದೌದ್ರಪ್ಪ.
ಏನ್ ಅಂಗಡಿ ತೊಗೊಂಬರ್ತಿ ಹೋಗಿನಿ.
ಏನು ದುಡ್ಡು ತರ್ತೋ, ಹೊತ್ಕೊಂಡ್ ಬರ್ತೋ.
ಹೌದಲ್ಲ?
ಹೌದೌದ್ರಪ್ಪ.